ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಶಿಗ್ಗಾಂವಿ ಕ್ಷೇತ್ರದಲ್ಲಿ ಅವರನ್ನು ಸೋಲ್ಸಾಕ ದೊಡ್ಡ ಹುಲಿ ಕನಕ ಇಳ್ದೈತಿ. ಏನೋ ಕಾಕ, ಯಾವ ಹುಲಿ ಶಿಗ್ಗಾವಿಗೆ ಬಿಟ್ಟಿಯ ತನ್ನ ತಿರ್ಬೇಕು ನೀವು. ಆದ್ರೆ ಆ ಹುಲಿ ಬೋನದಿಂದ ಹೊರಗೆ ಬಂದೈತಿ. ಶಿಗ್ಗಾಮಿಗೆ ಹೋಗಾಕ ಯಾವುದು ನಿರ್ಬಂಧ ಇಲ್ಲ, ಧಾರವಾಡಕ್ಕೆ ಹೋಗಾಕ ಅಟ್ಟ ನಿರ್ಬಂಧ ಐತಿ. ಶಿಗ್ಗಾಂವ್ಗೆ ಇನ್ನು ಮುನ್ನುಗ್ಗೈತಿ. ಇನ್ನು ಶಿಗ್ಗಾಂವ್ದಾಗ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯನ್ನ ಸೋಲಿಸಲಾಕ ಈ ವಿನಯ್ ಕುಲಕರ್ಣಿ ಅಲ್ಲಿ ವಿಜಯದ ಪತಾಕೆ ಹಾರಸ್ತಾನ ಅನ್ನೋದ ಅಲ್ಲಿಯ ಮತದಾರ ಕ್ಷೇತ್ರದವರ ಕರೆದ ವಿನಯ್ ಕುಲಕರ್ಣಿಗೆ ರತ್ನಗಂಬಳಿ ಹಾಸಾಕತ್ತಾರಂದ್ರೆ ಯಾರೇನು ಮಾಡೋಕೆ ಸಾಧ್ಯತೆ ಐತ್ರಿ? ಬಹುಸಂಖ್ಯಾತ ಇರುವಂಥ ಮುಸಲ್ಮಾನರು ಅಲ್ಲಿ ಯಾವ ದಿಶೆಯಲ್ಲಿ ದಿಕ್ಕು ತೋರಿಸ್ತಾರ, ಯಾವ ನಿರ್ಣಯ ತೆಗೆದುಕೊಳ್ತಾರ, ಅಲ್ಲಿ ಮಾಜಿ ಶಾಸಕ ಆಜಂಪೀರ್ ಖಾದ್ರಿ ಯಾವ ನಿರ್ಣಯ ತಗೋತಾರ, ಇನ್ನು ಶಿಗ್ಗಾಮಿಯ ಜನತೆ ಅಲ್ಲಿ ಬಸವರಾಜ ಬೊಮ್ಮಾಯಿನ ಸೋಲ್ಸಾಕ ವಿನಯ್ ಕುಲಕರ್ಣಿ ಮಾತ್ರ ಒಂದು ಶಕ್ತಿಯುತವಾದ ನಾಯಕ. ಇನ್ನು ಆ ಹುಲಿ ನಮ್ಮ ಕಡೆ ಬಿಡ್ರಿ, ಇಲ್ಲಿ ಠೇವಣಿ ಕಳಿಸ್ತೀವಿ ಬಸವರಾಜ ಬೊಮ್ಮಾಯಿದಂತಾರ್ರಿ ಶಿಗ್ಗಾಂವಿ ಮತದಾರರ. ಒಬ್ಬ ಮುಖ್ಯಮಂತ್ರಿಯ ಠೇವಣಿ ಕಳಿಸೋ ಸಲುವಾಗಿ, ಯಾಕಂದ್ರೆ ಪಂಚಮಶಾಲಿಗೆ ಮೋಸ ಮಾಡಿದಾರ ಬಸವರಾಜ ಬೊಮ್ಮಾಯಿ ಅಂಥೇಳಿ ಈಗಾಗಲೇ ಮಹಾಸ್ವಾಮಿಗಳು ಸಂದೇಶ ಸಾರ್ಯಾರ. ಆ ಮಹಾಸ್ವಾಮಿಗಳು ಸಂದೇಶ ಸಾರ್ಯಾರ ಅಂದಮೇಲೆ ಇನ್ನು ಸಮುದಾಯಗಳು ಒಕ್ಕಟ್ಟಾಗಿ ಇನ್ನು ಬಸವರಾಜ ಬೊಮ್ಮಾಯಿಯನ್ನು ಠೇವಣಿ ನಷ್ಟ ಮಾಡುವ ಸಲುವಾಗಿ ಈ ಹುಲಿ ಬರಾಕತೈತಂದ್ರೆ ಇನ್ನು ಬಸವರಾಜ ಬೊಮ್ಮಾಯಿನೂ ಅಂಜಾಕತ್ತಾರ್ರಿ. ಬಸವರಾಜ ಬೊಮ್ಮಾಯಿ ಎಲ್ಲರೇ ವಿನಯ್ ಕುಲಕರ್ಣಿ ಬರಾಕತ್ತಾರಂದ್ರೆ ನಾ ಕ್ಷೇತ್ರ ಚೇಂಜ್ ಮಾಡ್ಕೋತಾನಂತೇಳಿ ತಲೆಯಾಗ ಬರಾಕತ್ತಿರ್ಬೇಕ್ರಿ. ಯಾಕಂದ್ರೆ ಈ ವಿನಯ್ ಕುಲಕರ್ಣಿ ಹುಲಿ ಹಿಂಗೈತಿ, ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಜನರನ್ನು ಆಕರ್ಷಣೆ ಮಾಡ್ಕೋತಾನೆ, ಅನೇಕ ಯುವಕರ ಪಡೆಗಳನ್ನ ಕಟ್ಟ್ಯಾನ. ಪಂಚಮಶಾಲಿ ಸಮಾಜದಾಗ ಕರ್ನಾಟಕದಾಗ ಮಿಂಚಿನ ಸಂಚಾರ ಮಾಡಿ ಅನೇಕ ಸಭೆ ಸಮಾರಂಭಗಳನ್ನು ಮಾಡಿ ಅನೇಕ ಅದ್ಭುತ ಕಾರ್ಯಕ್ರಮಗಳನ್ನು ಮಾಡಿ ಮಂತ್ರಿಯಾಗಿ ಶಾಸಕಾಗಿ ಧಾರವಾಡದಲ್ಲಿ ಅನೇಕ ಸಮಗ್ರ ಗ್ರಾಮೀಣ ಭಾಗದಲ್ಲಿ ಅಭಿವೃದ್ಧಿ ಚಟುವಟಿಕೆಗಳನ್ನ ಮಾಡಿ ಇನ್ನು ಶಿಗ್ಗಾಂವ್ದಾಗ ಪತಾಕೆ ಹಾರಾಕ ಹೊಂಟಾನ. ಇನ್ನು ಏನು ಮಾಡ್ತಾನೆ ವಿನಯ್ ಕುಲಕರ್ಣಿ ನೋಡ್ಬೇಕಲ್ರಿ. ವಿನಯ್ ಕುಲಕರ್ಣಿ ಹಿಂದೆ ಒಂದು ಶಕ್ತಿ ಐತಿ, ವಿನಯ್ ಕುಲಕರ್ಣಿ ಹಿಂದೆ ಒಂದು ಅಪಾರ ಯುವಕರ ಪಡೆ ಐತಿ. ವಿನಯ್ ಕುಲಕರ್ಣಿ ಅಂದ್ರೆ ವಿ ಕೆ ಅನ್ನ ವಿ ಕೆ ಬಾಸ್ ಅಂತಾರ. ಇದೇ ಧಾರವಾಡ ಗ್ರಾಮೀಣ ಭಾಗದಾಗ ಹೋಗ್ರಿ, ವಿ ಕೆ ಅನ್ನ ವಿ ಕೆ ಬಾಸ್ ಅಂತಾರ. ಆದ್ರೆ ಕಾನೂನಿನ ತೊಡಕಿದ್ದ ಕಾರಣ, ಇನ್ನೂ ಯಾವ ನಿರ್ಣಯ ಬಂದಿಲ್ಲದ ಕಾರಣ ಇನ್ನು ಶಿಗ್ಗಾವಿಗೆ ದಾಪಗಾಲ ಹಾಕಾಕತ್ತಾರ. ಶಿಗ್ಗಾವಿ ಜನರು ತಳಿರು ತೋರಣಗಳನ್ನು ಕಟ್ಟಿ ಇದೇ ವಿನಯ್ ಕುಲಕರ್ಣಿಯನ್ನು ಅಲ್ಲಿ ಆರ್ಸಿ ತರುವ ಸಲುವಾಗಿ ತಯಾರಾಗಿ ನಿಂತಾರಂದ್ರೆ ಇನ್ನು ಶಿಗ್ಗಾಂವ್ ಮತದಾರ ಕ್ಷೇತ್ರದವ್ರು ಒಂದು ವಿಚಾರ ಮಾಡ್ಬೇಕಲ್ರಿ. ಶಿಗ್ಗಾಂವ್ ಮತದಾರ ಕ್ಷೇತ್ರ ಒಂದು ಏನು ವಿಚಾರ ಮಾಡ್ತಾರಂದ್ರೆ ಬಸವರಾಜ ಬೊಮ್ಮಾಯಿ ನಮಗೆ ನೀರು ತಂದು ಕೊಟ್ಟಾರ, ಅದೊಂದು ದೊಡ್ಡ ಉಪಕಾರ ಮಾಡ್ಯಾರ ನಮಗೆ ಬಸವರಾಜ ಬೊಮ್ಮಾಯಿ. ನಮ್ಮದು ಎಂಥ ಬರಗಾಲ ಇದ್ದಂಥ ಏರಿಯಾದಾಗ ನೀರಾವರಿ ಸೌಲಭ್ಯ ಕೊಟ್ಟು ಮನೆ ಮನೆಗೆ ನೀರು ಒದಗಿಸಿಕೊಟ್ಟಾರ. ಇಲ್ಲಿ ಆಜಂಪೀರ್ ಖಾದ್ರಿ ಅನ್ನೋರೊಬ್ಬರು ಮಾಜಿ ಶಾಸಕರದಾರ. ಅರವತ್ತೈದರಿಂದ ಎಪ್ಪತ್ತು ಸಾವಿರ ಮುಸಲ್ಮಾನರು ಹೋಟದಾರ. ಇನ್ನುಳಿದ ಮೂವತ್ತು ನಲವತ್ತು ಸಾವಿರ ಇನ್ನುಳಿದ ಸಮಾಜದ ಮತಗಳು ಅದಾವ. ಪ್ರಮುಖದ ಸಮಾಜದ ಮತಗಳ ಹೆಂಗೆ ಕ್ರೋಢೀಕರಣ ಆಕಾವ ವಿನಯ್ ಕುಲಕರ್ಣಿಗೆ? ಯಾವ ವಿನಯ್ ಕುಲಕರ್ಣಿ ಅಲ್ಲಿ ಮ್ಯಾಜಿಕ್ ಮಾಡ್ತಾನ? ಆಜಂಪೀರ್ ಖಾದ್ರಿ ಜೊತೆ ಯಾವ ಸಂಧಾನ ಮಾಡ್ಕೋತಾನ? ಹೈಕಮಾಂಡ್ ಯಾವ ನಿರ್ಣಯ ತಗೋತೈತಿ? ಶಿಗ್ಗಾಂವಿಗೆ ಬಸವರಾಜ ಬೊಮ್ಮಾಯಿನ ಸೋಲ್ಸಾಕ ವಿನಯ್ ಕುಲಕರ್ಣಿ ಮಾತ್ರ ಏಕೈಕ ಅಭ್ಯರ್ಥಿ ಅಂತೇಳಿ ದೀರ್ಘಾವಧಿ ರಾತ್ರಿ ಹಗಲಿ ಚಟುವಟಿಕೆ ಹೈಕಮಾಂಡ್ದಾಗ ನಡೆದೈತೆ ಅಂದಮೇಲೆ ವಿನಯ್ ಕುಲಕರ್ಣಿ ಇನ್ನು ಬಿಡಾರ ಹೂಡ್ತಾನ ಶಿಗ್ಗಾಂವ್ದಾಗ. ಇನ್ನು ಬಸವರಾಜ ಬೊಮ್ಮಾಯಿ ಇಡಗಂಟ ಕಳಿಸುವ ಸಲುವಾಗಿ ತಯಾರಿ ಮಾಡಾಕತ್ತಾನ ಇದೇ ವಿನಯ್ ಕುಲಕರ್ಣಿ. ಹಾಗಾದ್ರೆ ವಿನಯ್ ಕುಲಕರ್ಣಿ ಅಭಿಮಾನಿಗಳು, ಆಜಂಪೀರ್ ಖಾದ್ರಿ ಅಭಿಮಾನಿಗಳು, ಬಸವರಾಜ ಬೊಮ್ಮಾಯಿ ಅಭಿಮಾನಿಗಳು, ಏನು ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಅಲ್ಲಿ ಮುಖ್ಯಮಂತ್ರಿನ ಸೋಲಿಸೋ ಸಲುವಾಗಿ ಈ ಹುಲಿ ಬಂದೈತೆ ಅಂದಮೇಲೆ ಯಾವ ರೀತಿಯ ಅಲ್ಲಿ ಪರಿಣಾಮಕಾರಿ ಕಾರ್ಯ ಮತದಾರರ ನೀವು ನಿರ್ಮಾಣ ಮಾಡ್ಕೋತೀರಿ ಕಾದು ನೋಡ್ಬೇಕಲ್ರಿ. ಹಂಗಾದ್ರೆ ಕಾಕಾನ ಕಡಕ channel number one channel follow ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಶಿಗ್ಗಾಂವಿ ಪುಣ್ಯವಂತ ಮತದಾರರು ಮೂರನೇ ವಿಡಿಯೋದೊಂದಿಗೆ ಸಮಗ್ರ ಫಲಿತಾಂಶದ ವಿವರದೊಂದಿಗೆ ಬರ್ತೀನಿ. ನಮಸ್ಕಾರ.